ಪ್ರಿಯ ವೀಕ್ಷಕರೇ, ಕಳೆದ ಭಾನುವಾರ ಜನವರಿ ಏಳರಂದು ತುಮಕೂರು ಹೆಬ್ಬೂರು ಬಳಿಯ ದಿವ್ಯ ಕ್ಷೇತ್ರ ಚಿಕ್ಕಣ್ಣಸ್ವಾಮಿ ಸನ್ನಿಧಿಯಲ್ಲಿ ಜಾನಪದ ಕಲೆಗಳಾದ ಕೋಲಾಟ, ಕಂಸಾಳೆ, ಡೊಳ್ಳು ಕುಣಿತ, ಹರೆವಾದ್ಯಗಳ ಶಬ್ದವೇ ಮೇಳೈಸಿತ್ತು. ಈ ಕಲಾ ತಂಡಗಳ ನೃತ್ಯ ವೈಭವ ಕಂಡ ಅಲ್ಲಿನ ಭಕ್ತರು ಭಕ್ತಿಯಿಂದ ಮೆರವಣಿಗೆ ಕಡೆ ಮುಖ ಮಾಡಿ ನಿಂತಿದ್ರು. ಅರೆ, ಪ್ರತಿದಿನ ಈ ಕ್ಷೇತ್ರಕ್ಕೆ ಲಕ್ಷಾಂತರ ಜನ ಬಂದು ಶ್ರೀ ಸ್ವಾಮಿಯ ದರ್ಶನ ಪಡೆದು ತಮ್ಮ ಇಷ್ಟಾರ್ಥಗಳನ್ನು ನೆರವೇರಿಸಿಕೊಂಡು ಹೋಗ್ತಾರೆ. ಇವತ್ತು ಮಾತ್ರ ಏನೋ ವಿಶೇಷ ಅಂತ ನೋಡ್ತಾ ಇದ್ರು. ಈ ಕಲಾ ತಂಡಗಳ ಹಿಂದೆ ಮತ್ತೊಂದು ಪ್ರಮುಖರ ಮೆರವಣಿಗೆ ಬರ್ತಾ ಇತ್ತು. ಅದರಲ್ಲಿ ವನಕಲ್ಲು ಮಠದ ಬಸವ ರಮಾನಂದ ಶ್ರೀಗಳು, ಕೆಲ ದೇವರುಗಳ ಅರ್ಚಕರು, ಕಾಂಗ್ರೆಸ್ ಮುಖಂಡರಾದ ಮುರಳೀಧರ ಹಾಲಪ್ಪ ಮೊದಲಾದವರು ಹೆಜ್ಜೆ ಮೇಲೆ ಹೆಜ್ಜೆ ಇಟ್ಟು ವೇದಿಕೆ ಕಡೆ ಬರ್ತಾ ಇದ್ರು. ಇವರೆಲ್ಲರ ನಡುವೆ ಚಿಕ್ಕಣ್ಣಸ್ವಾಮಿ ಪ್ರಧಾನ ಅರ್ಚಕರಾದ ಡಾಕ್ಟರ್ ಪಾಪಣ್ಣ ಅವರು ಕೂಡ ವಿಶೇಷವಾಗಿ ಕಂಡು ಬಂದ್ರು. ಕಾರಣ, ಧರ್ಮದರ್ಶಿಗಳು ಐವತ್ತರ ಸಂಭ್ರಮದಲ್ಲಿದ್ರು. ಅವರ ಭಕ್ತ ಸಮೂಹ ಅವರನ್ನ ವೇದಿಕೆ ಬಳಿ ಭವ್ಯವಾಗಿ ಕರೆತಂದಿದ್ದು ವಿಶೇಷವಾಗಿತ್ತು. ಇದಿಷ್ಟೇ ಅಲ್ಲ, ಇವರಿಗೆ ಮಹಿಳೆಯರು ಕಾಲಿಗೆ ಸೆಳೆ ನೀರು ಹಾಕಿ ಭಕ್ತಿಯಿಂದ ನಮಸ್ಕರಿಸಿ ಆರತಿ ಎತ್ತಿ ಅವರನ್ನ ಬರಮಾಡಿಕೊಂಡ್ರು.
ವೇದಿಕೆ ಬಳಿ ಬಂದ ಅನೇಕ ಗಣ್ಯಮಾನ್ಯರು ಕಾರ್ಯಕ್ರಮದ ವೇದಿಕೆ ಏರುವ ಮುನ್ನ ವೇದಿಕೆ ಬಳಿ ವಿಶೇಷವಾಗಿ ಅಲಂಕಾರ ಮಾಡಿದ ದವಸ ಧಾನ್ಯಗಳಿಗೆ ಪೂಜೆ ಸಲ್ಲಿಸುವ ಮೂಲಕ ತಮ್ಮ ಭಕ್ತಿ ಸಮರ್ಪಣೆ ಮಾಡಿ ವೇದಿಕೆ ಮುಂಭಾಗ ಆಸೀನರಾದರು. ಆರಂಭದಲ್ಲಿ ವೇದಿಕೆ ಮೇಲೆ ಕಂಸಾಳೆ ತಂಡ ಹಾಡೊಂದಕ್ಕೆ ನೃತ್ಯ ಮಾಡುವ ಮೂಲಕ ಕಾರ್ಯಕ್ರಮಕ್ಕೆ ಪ್ರಮುಖರನ್ನ ಬರಮಾಡಿಕೊಳ್ಳಲಾಯಿತು. ಪಾಪಣ್ಣ ಅವರ ಐವತ್ತನೇ ಹುಟ್ಟುಹಬ್ಬದ ಪ್ರಯುಕ್ತ ಶ್ರೀ ಕ್ಷೇತ್ರದಲ್ಲಿ ವಿಶೇಷ ವೇದಿಕೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದ ವೇದಿಕೆಯಲ್ಲಿ ಚಿತ್ರದುರ್ಗದ ಶ್ರೀ ಕೃಷ್ಣ ಯಾದವಾನಂದ ಶ್ರೀಗಳು ಹಾಗೂ ವನಕಲ್ಲು ಮಠದ ಬಸವ ರಮಾನಂದ ಶ್ರೀಗಳು ದಿವ್ಯ ಸಾನ್ನಿಧ್ಯ ವಹಿಸಿದ್ರು. ಇನ್ನು ಹಾಲಿ ಗುಬ್ಬಿ ಶಾಸಕರಾದ ವಾಸುರವರು, ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಎಸ್ ಟಿ ಸೋಮಶೇಖರ್, ಹಿರಿಯೂರಿನ ಮಾಜಿ ಶಾಸಕಿ ಪೂರ್ಣಿಮಾ ಅವರ ಪತಿ ಶ್ರೀನಿವಾಸ್, ಮಾಜಿ ಸಂಸದ ಮುದ್ದಹನುಮೇಗೌಡ, ಕಾಂಗ್ರೆಸ್ ಮುಖಂಡರಾದ ಮುರಳೀಧರ್ ಹಾಲಪ್ಪ, ಬಿಜೆಪಿ ಮುಖಂಡ ಎಸ್ ಪಿ ಚಿದಾನಂದ್, ಸಮುದಾಯದ ಬಿಬಿಎಂಪಿ ರಾಜಣ್ಣ ಹಾಗೂ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಹಾಲಿ ಮಾಜಿ ಅಧ್ಯಕ್ಷರು, ಸದಸ್ಯರು ಸೇರಿದಂತೆ ಅನೇಕ ಗಣ್ಯರು ವೇದಿಕೆಯಲ್ಲಿ ಹಾಜರಿದ್ದರು. ಈ ವೇಳೆ ಕಾರ್ಯಕ್ರಮ ಕುರಿತು ಗಣ್ಯಮಾನ್ಯರು ಶ್ರೀ ಪಾಪಣ್ಣ ಅವರ ವ್ಯಕ್ತಿತ್ವವನ್ನು ಗುಣಗಾನ ಮಾಡಿದ್ದು ಹೀಗೆ.
ಶರಣೆಂದು ಈ ಕಾರ್ಯಕ್ರಮದಲ್ಲಿ ಕೇಂದ್ರ ಬಿಂದುಗಳು ಸಾರ್ಥಕ ಸುವರ್ಣ ಮಹೋತ್ಸವವನ್ನು ಆಚರಿಸಿಕೊಳ್ಳುವುದರ ಮೂಲಕವಾಗಿ ಯಾವುದೇ ಜಾತಿ ಮತ ಪಂಥಗಳ ಭೇದವಿಲ್ಲದೆ ಸರ್ವ ಬುಡಕಟ್ಟು ಸಂಪ್ರದಾಯದ ದೈವವಾಗಿ ಈ ಕ್ಷೇತ್ರವನ್ನ ದಿಗ್ದಿಗಂತವಾಗಿ ಈ ನಾಡಿಗೆ ಪಸರಿಸಿದಂತಹ ಪರಮಪೂಜ್ಯ ಶ್ರೀ ಡಾಕ್ಟರ್ ಪಾಪಣ್ಣ ಸ್ವಾಮಿಯವರು ಧರ್ಮದ ಬಿಂದುಗಳಾಗಿದ್ದಾರೆ. ಅವರಿಗೆಲ್ಲರೂ ಒಂದ್ಸಲ ಜೋರಾಗಿ ಚಪ್ಪಳೆಯನ್ನ ತಟ್ಟಿ ಅವರ ಹುಟ್ಟುಹಬ್ಬಕ್ಕೆ ಶುಭಾಶಯನ್ನ ಕೋರ್ತಾ ಇರುವಂತದ್ದು.
ಪಾಪಣ್ಣನವರು ಈ ಕ್ಷೇತ್ರವನ್ನ ನಾಡಿನಾದ್ಯಂತ ಪಸರಿಸುವಂತ ಒಂದು ಮಹತ್ ಕಾರ್ಯವನ್ನ ಮಾಡಿದ್ದಾರೆ. ಹುಟ್ಟುಹಬ್ಬ ಅಂತಂದ್ರೆ ಒಬ್ಬ ವ್ಯಕ್ತಿ ಆಚರಣೆ ಮಾಡಬಾರ್ದು, ಅದು ಎಲ್ಲರ ಸಮ್ಮುಖದಲ್ಲಿ ಆಚರಣೆ ಮಾಡಿದ್ರೆ ಅದಕ್ಕೊಂದು ಅರ್ಥ ಇರುತ್ತೆ ಅಂತೇಳಿ ಎಲ್ಲರ ಸಮ್ಮ ಸಮ್ಮುಖದಲ್ಲಿ ಇವತ್ತು ಆಚರಣೆ ಮಾಡ್ಕೊತಿದ್ದಾರೆ. ಹುಟ್ಟುಹಬ್ಬ ಒಂದು ನಾವು ಆತ್ಮಾವಲೋಕನ ಮಾಡ್ಕೊಳ್ಬೇಕು. ನಾನು ಹುಟ್ಟಿ ಎಷ್ಟು ವರ್ಷ ಆಯಿತು, ಏನ್ ಸಾಧನೆ ಮಾಡಿದೆ, ಆ ಆತ್ಮಾವಲೋಕನ ಸಭೆ ಆಗ್ಬೇಕು, ಅರ್ಥಪೂರ್ಣ ಆಗ್ತದೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ವ್ಯಕ್ತಪಡಿಸ್ತಾ ಶ್ರೀಯುತ ಪಾಪಣ್ಣನವರಿಗೆ ಏನು ಚಿಕ್ಕಣ್ಣ ಸ್ವಾಮಿ ಜಗತ್ತಿನ ಎಲ್ಲ ಮಹಾನ್ ದಾರ್ಶನಿಕರು ಇನ್ನೂ ಹೆಚ್ಚಿನ ಶಕ್ತಿಯನ್ನ ಕೊಟ್ಟು ಜನಪರ ಕಾಳಜಿ ಉಳ್ಳುವಂತ ಕಾರ್ಯವನ್ನ ಮಾಡಲಿ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ವ್ಯಕ್ತಪಡಿಸ್ತಾ ಅವರಿಗೆ ನೀವೆಲ್ಲರೂ ಕೂಡ ಪ್ರೋತ್ಸಾಹವನ್ನ, ಚಪ್ಪಾಳೆಯನ್ನ ತಟ್ಟುವುದರ ಮುಖೇನ ಅವರಿಗೆ ಪ್ರೋತ್ಸಾಹವನ್ನ ಕೊಡಬೇಕು.
ಮೊದಲನೇ ಬಾರಿ ಶಾಸಕನಾದಂಥ ಸಂದರ್ಭದಲ್ಲಿ ಇದು ನಮಗೆ ಅವಾಗ ಕುಣಿಗಲ್ ಕ್ಷೇತ್ರಕ್ಕೆ ಸೇರ್ತಾ ಇತ್ತು ಇವೆಲ್ಲ ಈ ಭಾಗ ಎಲ್ಲ. ಅವತ್ತು ನಾನು ಈ, ಈ ಗೊಲ್ಲರಟ್ಟಿಗೆ ಬಂದಾಗ ಯಾಗಿತ್ತು, ಹೀಗೆ ಹೇಗೆ ಅದು ಅಭಿವೃದ್ಧಿ ಆಗಿದೆ ಅಂತ ನಾನು ನೋಡಿದಾಗ ಸಾಕಷ್ಟು ಬದಲಾವಣೆಗಳು ಆಗ್ತಾ ಇದೆ. ಅವತ್ತು ತೊಂಬತ್ನಾಲ್ಕನೇ ಇಸ್ವಿನಲ್ಲಿ ನಾನು ಮೊದಲನೇ ಆ, ಈ ಜಾತ್ರೆಗೆ ಬಂದೆ. ನನಗೆ ಆಶ್ಚರ್ಯ ಆಗೋಯ್ತು. ಒಂದು ಹ್ಯಾಂಡಲ್ಸ್ ಅಲ್ಲ, ಎಲ್ಲೂ ಒಂದು ಹ್ಯಾಂಡಲ್ಸ್ ಹಂಚಿಲ್ಲ, ಒಂದು ಫ್ಲೆಕ್ಸ್ ಇಲ್ಲ, ಯಾರಿಗೂ ಫೋನ್ ಇಲ್ಲ. ಆದ್ರೆ ಇಂಥ ದಿವಸನೇ ಚಿಕ್ಕಣ್ಣ ಸ್ವಾಮಿ ಜಾತ್ರೆ ಅಂತ ಇಡೀ ರಾಜ್ಯದ ಎಲ್ಲ ಭಕ್ತಾದಿಗಳಿಗೂ ಗೊತ್ತಾಗುತ್ತೆ. ಅದು ಹೆಂಗ್ ಗೊತ್ತಾಗುತ್ತೆ ಅಂತೆಲ್ಲ ಗೊತ್ತು. ಇವತ್ತು ಅಷ್ಟೇ, ಈಗೆಲ್ಲ ಅಲ್ಲೆಲ್ಲ ಒಂದೊಂದು ಫ್ಲೆಕ್ಸ್ಗಳು ಅವ್ರು ಹಾಕತ್ತಾರೆ ಭಕ್ತಾದಿಗಳು. ಆದ್ರೆ ಅವತ್ತು ಯಾರಿಗೂ ಪ್ರಚಾರ ಮಾಡ್ತಿರ್ಲಿಲ್ಲ. ಲಕ್ಷಾಂತರ ಭಕ್ತಾದಿಗಳು ಆ ಜಾತ್ರೆಗೆ ಬಂದೋಯ್ತಾರೆ. ಹಾಗಾಗಿ ಇವತ್ತು ಆ ಈ ಒಂದು ಧಾರ್ಮಿಕ ಕ್ಷೇತ್ರದಲ್ಲಿ ಇವತ್ತು ಬಹಳ ಜವಾಬ್ದಾರಿ ತಗೊಂಡು ಇವತ್ತೆಲ್ಲ ಆ ಈ, ಈ ಸ್ವಾಮಿಯನ್ನ ನಂಬಿರ್ತಕ್ಕಂಥ ಎಲ್ಲ ಭಕ್ತರ ಜೊತೆಯಲ್ಲಿ ಒಂದು ಸಂಪರ್ಕ ಸೇತುವೆಯಾಗಿ ಇವತ್ತು ಮಾನ್ಯ ಪಾಪಣ್ಣ ಸ್ವಾಮಿಗಳು ಕೆಲಸ ಮಾಡ್ತಾ ಇದ್ದಾರೆ.
ನಾನು ಪ್ರಪ್ರಥಮವಾಗಿ ರಾಜಕಾರಣದಲ್ಲಿ ಅಂಬೆಗಾಲಿಡಕ್ಕೆ ಯಾರಾದರೂ ಕೂಡ ಕಾರಣಕರ್ತರಿದ್ದಾರೆ ಅಂದರೆ ಅದು ಪಾಪಣ್ಣನವರು ಅಂತಕ್ಕಂಥದ್ದನ್ನು ನಾನು ಸ್ಪಷ್ಟವಾಗಿ ಹೇಳಕ್ಕೆ ಬಯಸ್ತೀನಿ. ನಮ್ಮಲ್ಲಿ ಏನೋ ಒಂದು ರೀತಿ ಅಚಲವಾಗಿರ್ತಕ್ಕಂಥ ಏನಾದರೂ ಸಾಧನೆ ಮಾಡ್ಬೋದು ಅಂತಕ್ಕಂಥದ್ದನ್ನ ನನ್ನ ಬೆನ್ನಿಂದೆ ನಿಂತು ಏನ್ ಬೇಕಾದರೂ ಸಾಧನೆ ಮಾಡ್ಬೋದು ಅಂತಕ್ಕಂಥದ್ದನ್ನ ನನ್ನ ಮನಸ್ಸಿನಲ್ಲಿ ಹುಟ್ಟಾಕಿರ್ತಕ್ಕಂಥದ್ದು ಯಾರಾದರೂ ಇದ್ರೆ ಅದು ಪಾಪಣ್ಣವರು ಅಂತಕ್ಕಂಥದ್ದನ್ನ ನಾನು ಸ್ಪಷ್ಟವಾಗಿ ಹೇಳಕ್ಕೆ ಬಯಸ್ತೀನಿ.
ಅತೀತವಾಗಿ ಜಾತಿ ಎಲ್ಲೇ ಮೀರಿ ಜನ ನಿಮ್ ಕೈ ಹಿಡಿತಾರೆ. ಇಡೀ ನಾಡಿನಾದ್ಯಂತ ಒಂದು ಸ್ಪಷ್ಟವಾದಂತ ಸಂದೇಶ ತಮಗೆ ಹೋಗ್ತದೆ, ಎಲ್ಲರಿಗೂ ಅನುಕೂಲ ಆಗ್ತದೆ ಅಂತೇಳಿ ಎಷ್ಟೇ ಕೋರ್ಕೊಂಡ್ರು ಯಾವುದೇ ಕಾರಣಕ್ಕೂ ಬಿಲ್ಕುಲ್ ಓಹೋ ನಂದು ಏನಿದ್ರು ಸೇವೆ ಸ್ವಾಮಿದು. ನಾಡಿನಾದ್ಯಂತ ಲಕ್ಷಾಂತರ ಮಂದಿ ಪ್ರೀತಿಪೂರ್ವಕವಾಗಿ ಭಕ್ತಿಪೂರ್ವಕವಾಗಿ ಇಲ್ಲಿಗೆ ನಡ್ಕೊಳ್ತಾರೆ. ರಾಜಕೀಯದ್ದು ಸದ್ಯಕ್ಕೆ ಬೇಡ, ಯಾವುದೇ ಕಾರಣಕ್ಕೂ ಒತ್ತಾಯ ಮಾಡಬಾರದು. ಹೀಗೇನೆ ನನ್ನ ಸಾಮಾಜಿಕ ಕಾರ್ಯಕ್ರಮಗಳು ನಡೀತಾ ಇರಲಿ, ಸಾಂಗೋಪಸಾಂಗವಾಗಿ ಇದನ್ನ ನಿರ್ವಹಣೆ ಮಾಡಬೇಕು ಅಂತ ಹೇಳಿದ್ರೆ ಎಲ್ಲರೂ ನನಗೆ ಬೇಕು ಅಂತೇಳಿ ಅವತ್ತು ಅದನ್ನ ತಿರಸ್ಕಾರ ಮಾಡಿದ್ರು. ಯಾವುದೇ ಸದ್ಯಕ್ಕೆ ಬೇಡ ಅಂತ ಹೇಳಿ ಇವತ್ತಿಲ್ಲಿ ಐವತ್ತನೇ ವರ್ಷದ ಅವರ ಜನ್ಮ ವರ್ಧಂತಿಗೆ ತಾವುಗಳೆಲ್ಲರೂ ಇಲ್ಲಿಗೆ ಆಗಮಿಸಿದಿರ, ಅವರಿಗೆ ಶುಭ ಕೋರಿ. ಆದರೂ ಸಹಿತ ರಾಜ್ಯ ಸರ್ಕಾರ ಬಿಡ್ಲಿಲ್ಲ ಅವರು.
ನೀವು ಏನಾದ್ರೂ ಮಾಡಿ ಕೃಷಿಕ ಸಮಾಜದ ಗೌರವ ಅಧ್ಯಕ್ಷರಾಗಬೇಕು, ಕಾರ್ಯಾಧ್ಯಕ್ಷರಾಗಬೇಕು. ನಿಮ್ಗೆ ಹೇಗಿದ್ರು ಕೃಷಿಕರ ಅನ್ನದಾತರ ಸಂಪರ್ಕ, ಅವರ ನೋವುಗಳು ತಮ್ಗೆ ಗೊತ್ತಿರೋದ್ರಿಂದ ಅದೊಂದು ಜವಾಬ್ದಾರಿನ ತಾವು ಹೊರಬೇಕು ಅಂತೇಳಿ ಇಂಥ ನೀವು ಇದಕ್ಕೆಲ್ಲ ಸಮರ್ಥರು, ದಕ್ಷರು ಅಂತ ಹೇಳಿ ಆ ಜವಾಬ್ದಾರಿನ ಕೊಟ್ಟಿದ್ದಾರೆ.
ಹೀಗೆ ಕಾರ್ಯಕ್ರಮಕ್ಕೆ ಆಗಮಿಸಿದ್ದ ಗಣ್ಯರು ಪಾಪಣ್ಣ ಅವರ ಐವತ್ತು ವರ್ಷಗಳ ಸಂಭ್ರಮದ ವೇಳೆ ಅವರ ಸಾಮಾಜಿಕ, ಶೈಕ್ಷಣಿಕ ಹಾಗೂ ಧಾರ್ಮಿಕ ಚಟುವಟಿಕೆಗಳ ಬಗ್ಗೆ ಮಾತನಾಡಿ ಅವರ ವ್ಯಕ್ತಿತ್ವದ ಬಗ್ಗೆ ಪ್ರಶಂಸೆ ವ್ಯಕ್ತಪಡಿಸಿದರು. ಇನ್ನು ಪಾಪಣ್ಣ ಅವರಿಗೆ ಶುಭ ಕೋರಲು ಗಜಗಾತ್ರದ ಹಾರ, ತುರಾಯಿ ಹಾಗೂ ಕೇಕ್ ಹೊತ್ತು ಬಂದಿದ್ದ ಭಕ್ತಗಣ ವೇದಿಕೆ ಮೇಲಿನ ಭಾಷಣ ಕೇಳುವ ಮೂಡ್ನಲ್ಲಿರಲಿಲ್ಲ. ಅವರು ಎಷ್ಟು ಬೇಗ ಪಾಪಣ್ಣ ಅವರ ಕಾಲನ್ನು ಮುಟ್ಟಿ ನಮಸ್ಕರಿಸಿ ಶುಭ ಕೋರ್ತೇವೋ ಅನ್ನೋ ಆತುರದಲ್ಲಿದ್ದರು. ಹಾಗಾಗಿ ಅವಕಾಶ ಸಿಕ್ಕಾಗಲೆಲ್ಲ ವೇದಿಕೆ ಮೇಲೆ ನುಗ್ಗಿ ಅವರಿಗೆ ಶುಭ ಕೋರುತ್ತಿದ್ದ ದೃಶ್ಯ ಕೂಡ ಕಂಡುಬಂತು. ಇದನ್ನು ತಡೆಯಲು ವೇದಿಕೆಯವರು ನಡೆಸಿದ್ದು ಮಾತ್ರ ವಿಫಲಯತ್ನ ಆಗಿತ್ತು.
ಕಾರ್ಯಕ್ರಮದಲ್ಲಿ ಪಾಪಣ್ಣ ಅವರ ಜೀವನ ಚರಿತ್ರೆ ಕುರಿತ ಪುಸ್ತಕ ಕೂಡ ಇದೇ ವೇಳೆ ಬಿಡುಗಡೆಗೊಳಿಸಲಾಯಿತು. ಬುಡಕಟ್ಟು ಸಂಪ್ರದಾಯದ ಅನೇಕ ವಿಚಾರಗಳು ಕಾರ್ಯಕ್ರಮದಲ್ಲಿ ಮೇಳೈಸಿದ್ದು ಕೂಡ ಈ ವೇಳೆ ಕಂಡುಬಂತು. ಇನ್ನು ವೇದಿಕೆ ಕಾರ್ಯಕ್ರಮ ಮುಗಿದ ತಕ್ಷಣವೇ ತಾವು ಸಾಕಿದ್ದ ಜಾನುವಾರುಗಳ ಜೊತೆ ಕೆಲ ಕಾಲ ಇದ್ದು ತಮ್ಮ ಖುಷಿ ವ್ಯಕ್ತಪಡಿಸಿದ್ದು ಕೂಡ ಕಂಡುಬಂತು. ಒಟ್ಟಾರೆ ಪಾಪಣ್ಣ ಅವರ ಐವತ್ತನೇ ಹುಟ್ಟುಹಬ್ಬಕ್ಕೆ ಅನೇಕ ಗಣ್ಯಮಾನ್ಯರು ಸೇರಿದಂತೆ ಕುಟುಂಬ ಸದಸ್ಯರು, ಭಕ್ತರು ಹಾಜರಿದ್ದು ಕಾರ್ಯಕ್ರಮದ ಯಶಸ್ಸಿಗೆ ಕಾರಣರಾದರು. Bureau report, Belagere news.